ಎಲ್ರಿಗೂ ನಮಸ್ಕಾರ. ನಾನಿವತ್ತು dosa ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. dosa ಅಂದರೆ ಮಾಮೂಲಿ dosa. ಮಾಮೂಲಿ ದೋಸೆಗೆ ಎಲ್ಲರೂ dosa ತಿಂದರೆ ನನಗೆ ಗಂಟ್ಲಿಗೆ ಹಿಡ್ದಂಗೆ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ. ಅದೇನಕ್ಕಾಗುತ್ತೆ ಅಂದರೆ ಉದ್ದಿನಬೇಳೆ ಎಲ್ಲ ಫುಲ್ ಸ್ವಲ್ಪ ಹೀಟ್ ಅಲ್ವಾ, ಉದ್ದಿನಬೇಳೆ ಹಾಕಿದರೆ ಇಷ್ಟ ಆಗಲ್ಲ, ಚೆನ್ನಾಗಲ್ಲ ಅಂತ ಎಲ್ಲ ಮಾತಾಡ್ತಾರಲ್ಲ. ಉದ್ದಿನಬೇಳೆ ಹಾಕ್ತಲೇ ನಾನು ಆ್ಯಕ್ಚುಲಿ ನಾನು ಉದ್ದಿನಬೇಳೆ ಹಾಕ್ತಲೇ ನಾನು ಮಾಡೋದು ಮಾಮೂಲಿ dosa ಮಾತ್ರ. ಈ ದೋಸೆನ ನಾನು ಯಾವತ್ತೂ ಉದ್ದಿನಬೇಳೆ ಹಾಕಲ್ಲ. ಕಡಲೆಬೇಳೆ ನೋಡಿ, ಕಡಲೆಕಾಳು, ಕಡಲೆಬೇಳೆ ಈ ಥರದವೆಲ್ಲ ತಿನ್ನಬೇಕು, ನಮಗೆ ದೇಹಕ್ಕೆ ಬೇಕು. ನಾನು ಎರಡು ಮುಷ್ಟಿ ಕಡಲೆಬೇಳೆ ಹಾಕಿದ್ದೀನಿ. ತೊಗರಿಬೇಳೆ ಎರಡು ಮುಷ್ಟಿ ಹಾಕ್ತಾಯಿದ್ದೀನಿ ನೋಡಿ ತೊಗರಿಬೇಳೆನ. ಮೆಂತೆ ಎರಡು ಸ್ಪೂನು ಮೆಂತೆ ಹಾಕ್ಕೊಳ್ತೀನಿ. ನ ಸಬ್ಬಕ್ಕಿ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಸಬ್ಬಕ್ಕಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ತಂಪು ಅದು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ನೋಡಿ. ಇಷ್ಟು ತೊಳೆದ್ಬಿಟ್ಟು ನಾವು ಐದು ಅವರು ನೆನೆಯೋಕ್ಕಿಡೋಣ. ಐದು ಅವರ್ ನೆನೆದ ಮೇಲೆ ನೈಟು ರುಬ್ಬಿ ಇಟ್ಟಿದ್ರಾಗುತ್ತೆ, ಇಡಬೇಕು. ನೈಟ್ ರುಬ್ಬಿ ಇದನ್ನು ಇಡೋಣ. ಇಷ್ಟೇ, ನಾನು ಏನು ಹಾಕಲ್ಲ. ರುಬ್ಬುವಾಗ ನಾನು ತೋರಿಸ್ತೀನಿ, ನಾನು ಉದ್ದಿನಬೇಳೆ ಹಾಕಲ್ಲ ನೋಡಿ. ಯಾಕೆ ಬರಲ್ಲ? ಕ್ರಿಸ್ಪಿ ಬೇಕು ಅಂದರೆ ಕ್ರಿಸ್ಪಿಯಾಗೂ ಮಾಡ್ಬೋದು, ಸ್ಮೂತಾಗಿ ಬೇಕು ಅಂದರೆ ಸ್ಮೂತಾಗಾದರೂ ಮಾಡ್ಬೋದು. ಇದರಲ್ಲಿ ನಿಮಗೆ ಯಾವ ಥರ ಕಾಂಬಿನೇಷನ್ ಬೇಕು ಆ ಥರ ಮಾಡ್ಕೊಬೋದು. ನಾವು ಮಾಡೋದ್ರಲ್ಲಿ ಡಿಪೆಂಡ್ ಇರುತ್ತೆ, dosa ಉಯ್ಯೋದ್ರಲ್ಲಿ ಡಿಪೆಂಡು. ಅದನ್ನು ನಾನು ತೋರಿಸ್ಕೊಡ್ತೀನಂತೆ. ಈಗ ತೊಳೆದ್ಬಿಟ್ಟು ನೆನೆ ಹಾಕೋಣ. ಈಗ ಉದ್ದಿನಬೇಳೆ ಹಾಕಿ ಮಾಡೋಣ ಅಂತ ನಾನು ಹೇಳ್ತಿದ್ನಲ್ಲ ನೋಡಿ, ಉದ್ದಿನಬೇಳೆ ಹಾಕಿಲ್ಲ ನಾನು. ಈಗ ರುಬ್ಬಕ್ಕಾಕ್ತಿದ್ದೀನಿ. ಇದು ರುಬ್ಬಿಟ್ಟು ನೈಟೆಲ್ಲ ನೆನೆಸಿ ಬೆಳಗ್ಗೆ ಮಾಡೋದು ಇದನ್ನು ನೋಡಿ. ನಾನು ಸ್ವಲ್ಪನೂ ಉದ್ದಿನಬೇಳೆ ಹಾಕಿಲ್ಲ ನೋಡಿ. ಬೇಳೆ ಹಾಕ್ತಲೇ dosa ಹೇಗೆ ಮಾಡೋದು ಅಂತ ರುಬ್ಬೋದು ಎಲ್ಲ ತೋರಿಸಿದೆ ನೋಡಿ. ಇವಾಗ ತೆಗಿತಾ ಇದ್ದೀನಿ ನೋಡಿ. ಉದ್ದಿನಬೇಳೆ ಹಾಕಿದ್ರೇ ಉಬ್ಬುತ್ತೆ ಅನ್ನೋ ಏನಿಲ್ಲ ನೋಡಿ. ಉದ್ದಿನಬೇಳೆ ಹಾಕಿದರೆ ಏನು ಉಬ್ಬುತ್ತೆ ಅನ್ನೋಂಗೇನಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅದೆಲ್ಲ ಸುಮ್ಮನೆ ಕಲ್ಪನೆ, ನಾವು ತಪ್ಪು ತಿಳ್ಕೊಳೋದು. ಉಪ್ಪು ಎಷ್ಟು ಬೇಕಷ್ಟು ನಾನು ಎದ್ದಿದ ತಕ್ಷಣವೇ ಹಾಕಿ ಅದನ್ನು ರೆಡಿ ಮಾಡಿಟ್ಟಿರ್ತೀನಿ. ಆಮೇಲೆ dosa ಹುಯ್ತೀನಿ ಒಂದು ಕಾಲು ಗಂಟೆ ಬಿಟ್ಟು. ಅದು ಉಪ್ಪೆಲ್ಲ ನೀಟಾಗಿ ಇಟ್ಕೊಬೇಕು ನೋಡಿ. ಎಷ್ಟು ಉಬ್ಬು ಬಂದಿದೆ ನೋಡಿ ನೋರೆ. ನಾನು ಅನ್ನ ಹಾಕಿಲ್ಲ, ಉದ್ದಿನಬೇಳೆ ಹಾಕಿಲ್ಲ, ಏನಿಲ್ಲ ನೋಡಿ. ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಟೇಸ್ಟಿಯಾಗೂ ಇರುತ್ತೆ ನೋಡಿ. ಇದು ಉದ್ದಿನಬೇಳೆ ಹಾಕಿದ್ರೆ ಸ್ವಲ್ಪ ಬೆಂಡು ಬಂದಂಗೆ ಉಬ್ಬುತ್ತಲ್ಲ, ಸ್ವಲ್ಪ ಬೆಂಡು ಬಂದಂಗೆ ಅಂತೀವಿ. ಇದು ನ್ಯಾಚುರಲಾಗಿ ಉಬ್ಬಿರೋದ್ರಿಂದ ನಾನು ಹೇಳೋ ಥರ ಟೈಮಲ್ಲಿ ನೆನೆ ಆಗುತ್ತೆ ನೋಡಿ. ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಉದ್ದಿನಬೇಳೆ ಹಾಕ್ತಲೇ ಯಾಕೆ ಬರಲ್ಲ ಅಂತಾರಲ್ಲ ನೋಡಿ. ನಾನು ಸಣ್ಣ ಪದೇ ಪದೇ ಯಾಕೆ ಹೇಳ್ತಿದ್ದೀನಿ ಅಂದರೆ ಹೇಳ್ತಾರೆ ಹಿಂಗೆ, ಅಯ್ಯೋ ಉದ್ದಿನಬೇಳೆ ಹಾಕ್ತವ್ರು ಬರೋದೇ ಇಲ್ಲ ಅಂತ. ಯಾಕೆ ಬರಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ ತೋರಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಪ್ಪನೋ ಎಣ್ಣೆನೋ ಏನಾದರೂ ಆಯಿತು ಹಾಕ್ಕೊಳ್ಳಿ, ನಿಮ್ಗೆ ಏನು ಇಷ್ಟ ಬರುತ್ತೆ ಅದನ್ನು. ನಾನು ಎರಡು ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ, ನಾನು ಹಾಕ್ಕೊಳ್ತೀನಿ ನೋಡಿ. ಸಾಕು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ತುಂಬಾ ಟೇಸ್ಟಾಗಿರುತ್ತೆ dosa. ಈ ಥರ ಇಲ್ಲದೆ ಇದ್ರೂ ಗ್ಯಾಸ್ಟ್ರಿಕ್ ಆಗುತ್ತೆ, ಅಂದಿದ್ದ ದಿವಸ ತಿನ್ನೋಕ್ಕಾಗಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಏನು ಎಷ್ಟು ತಿಂದರೂ ಏನೂ ಆಗಲ್ಲ ಅವಾಗ. ಇದರಲ್ಲೇ ಸ್ಮೂತ್ ಬೇಕು ಮಕ್ಕಳಿಗೆಲ್ಲ ಅಂತ ಅಂದರೆ ಸ್ಮೂತ್ ಬರಲ್ಲ, ರಾಣ ಆಗುತ್ತೆ, ಒಂಥರ ರಫ್ ಆಗುತ್ತೆ ಅಂತಾರಲ್ಲ, ಖಂಡಿತ ಇಲ್ಲ ನೋಡಿ. ಇಷ್ಟೇ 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 ಸಾಕು ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಈ ಥರ ನೋಡಿ. ಬರಲ್ಲ, ರಾಣ ಆಗುತ್ತೆ ಅಂತಾರಲ್ಲ, ಏನಿಲ್ಲ ನೋಡಿ. ನಾನು ಎರಡೇ ಬೆರಳಲ್ಲಿ ನಾನು ಮುರಿತಾ ಇದ್ದೀನಿ ನೋಡಿ. ನೋಡಿ, ಹಾಂ, ನಿಮಗೆ ಗೊತ್ತಾಗುತ್ತೆ. ಹಾಂ ನೋಡಿ ಎಷ್ಟು ಸಾಫ್ಟಾಗಿ ಹೆಂಗೆ ಬಂದಿದೆ ಅನ್ನೋದು. ಮಕ್ಕಳಿಗೆಲ್ಲಕ್ಕೂ ಹಾಕ್ಬೋದು ನೋಡಿ, ಚೆನ್ನಾಗಿರುತ್ತೆ ಈ ಥರ. ಹಾಂ, ಸೆಟ್ಟು dosa ಟೈಪ್ ಬರುತ್ತೆ, ಏನೂ ಆಗಲ್ಲ. ಎಷ್ಟು ಸ್ಮೂತ್ ಇದೆ ಅನ್ನೋಕ್ಕೆ ನೋಡಿ. ಇಲ್ಲಿ dosa ಹಿಟ್ಟಿಗೆ ದೋಸೆದು ಇದು ಪದರ ಹೆಂಗೆ ಅಂಟ್ಕೊಂಡಿದೆ ಅದು. ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ನಿಮಗೆ ಗೊತ್ತಾಗುತ್ತೆ ನೋಡಿ. ಹಾಂ, ಒಂದೇ ಬೆರಳಲ್ಲಿ ಬರುತ್ತೆ dosa ನೋಡಿ, ಮಾಡ್ಕೊಳ್ಳಿ. Thank you friends.